Hello, good morning. ನಾನಿವತ್ತು ಒಂದು ಗಿಡದ ಬಗ್ಗೆ ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಇದು ಕಟುಕರಾಣಿ ಗಿಡ. ಇಂಗ್ಲಿಷ್ ಅಲ್ಲಿ ಇದಕ್ಕೆ ಕಲ್ಮೆಗ್ ಅಂತ ಹೇಳ್ತಾರೆ, ಕಿಂಗ್ಸ್ ಆಫ್ ಬಿಟರ್ ಅಂತ. ಆದ್ರೆ ಈ ಮಲೆನಾಡಲ್ಲಿ ಇದಕ್ಕೆ ರಾಣಿ ಮಾಡ್ಕೊಂಡು ಇದರ ಸೇವನೆಯನ್ನ ಮಾಡ್ತಾ ಇದ್ದಾರೆ. ಯಾರೆಲ್ಲ ಈ ಅಮೃತ ಬಳ್ಳಿ, ಕಹಿ ಬೇವಿನ ನೀರನ್ನ ಸೇವಿಸ್ತಾ ಇರ್ತೀರಲ್ಲ, ಅದರ ಈಕ್ವಿವೆಲೆಂಟ್ ಆಗಿ ಈ ಕಡೆ ಜನ ಈ ಕಟುಕರಾಣಿ ಗಿಡದ ನೀರನ್ನ ಸೇವನೆ ಮಾಡ್ತಾರೆ. ಯಾರೆಲ್ಲ ಮಲೆನಾಡ್ ಬದಿ ಬರ್ತಾ ಇರ್ತೀರಾ, ನಿಮ್ಗೆ ಈ ಗಿಡದ ಹೆಚ್ಚಾಗಿ ಗಿಡ ಸಿಗೋದ್ರಿಂದ ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ತಗೊಂಡು ಹೋಗ್ಬಿಟ್ಟು ಸಿಟಿಗಳಲ್ಲಿ ಉಪಯೋಗ ಆಗೋ ಅವರ ಒಟ್ಟಿಗೆ ಹಂಚ್ಕೊಳ್ಳಿ, ಅವರಿಗೂ ಸಹಾಯ ಆಗುತ್ತೆ. ಮತ್ತೆ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೆ ಚರ್ಮದ ರೋಗ ಇರೋರು, ಮತ್ತೆ ಅವಾಗ ಅವಾಗ ಕೋಲ್ಡ್ ಆಗ್ತಾ ಇರುತ್ತೆ, ಜ್ವರ ಬರ್ತಾ ಇರುತ್ತೆ ಅಂಥವ್ರಿಗೆ, ಮತ್ತೆ ಡಯಾಬಿಟಿಸ್ ಇರೋರಿಗೆ, ಮಕ್ಕಳಿಗೆ ಕೆಲವೊಬ್ರಿಗೆ ಹೊಟ್ಟೆನಲ್ಲಿ ಅವಾಗ ಅವಾಗ ಹುಳು ಆಗ್ತಾ ಇರುತ್ತೆ ಅಂಥವ್ರಿಗೆ, ಮತ್ತೆ ಹಾರ್ಟ್ ಮತ್ತೆ ಲಿವರ್ ಏನ್ ಪ್ರಾಬ್ಲಮ್ಸ್ ಇರುತ್ತೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ ಅಂಥವ್ರಿಗೆ ಈ ಗಿಡ ಸಹಾಯ ಆಗತ್ತೆ ಮನೆ ಮದ್ದಿನ ರೀತಿ. ಕೆಲವರಿಗೆ ಹಾರ್ಟ್ ಸರ್ಜರಿ ಆಗಿರುತ್ತೆ, ಲಿವರ್ ಸರ್ಜರಿ ಆಗಿರುತ್ತೆ. ಈ ಸರ್ಜರೀಸ್ ಏನಾಗಿರುತ್ತೆ ಅಂಥವರೆಲ್ಲ ನಿಮ್ಮ ವೈದ್ಯರ ಸಲಹೆ ಮೇರೆಗೆ ಇದನ್ನ ಸೇವನೆ ಮಾಡಿ. ಕೆಲವೊಬ್ಬರಿಗೆ ಬೆಳಗ್ಗೆ ಎದ್ದ ಕೂಡಲೇ ಕಹಿ ಕುಡಿಲಿಕ್ಕೆ ಇಷ್ಟ ಆಗೋದಿಲ್ಲ, ಅಂಥವ್ರು ಮಧ್ಯಾಹ್ನದ ಊಟಕ್ಕೆ 1 ಗಂಟೆಯ ಮುಂಚೆ ಈ ನೀರನ್ನ ಒಂದ್ ಸಣ್ಣ ಪ್ರಮಾಣದಲ್ಲಿ 10 ml, 20 ml ಹಿಂಗೆ ಕುಡಿಯೋದ್ರಿಂದ ಸಹಾಯ ಆಗ್ಬೋದಿಲ್ಲ. ಬನ್ನಿ ಈ ಗಿಡ ನೆಡೋಣ ಇವಾಗ.